ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ. ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಎರಡು ಸಾವಿರದ ಇಪ್ಪತ್ತೈದು ಮೇ ಮಾಸದಲ್ಲಿ ಹದಿನಾಲ್ಕನೇ ದಿನಾಂಕ ಗುರುಗ್ರಹವು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶ ಆಗಿ ಅಲ್ಲಿ ಸಂಚರಿಸುವಂತಹ ಕಾಲದಲ್ಲಿ ಮಿಥುನ ರಾಶಿಯವರಿಗೆ ಗುರುವಿನ ಫಲಗಳು ಯಾವ ರೀತಿ ಇದೆ, ಗುರುಗ್ರಹವು ಮಿಥುನ ರಾಶಿಗೆ ಪ್ರವೇಶಿಸಿ ಅಲ್ಲಿ ಸಂಚರಿಸುವಂತಹ ಆ ಒಂದು ವರ್ಷಗಳ ಕಾಲದಲ್ಲಿ ಯಾವ ಯಾವ ರೀತಿ ಫಲಗಳನ್ನು ನೀಡ್ತಾರೆ. ಮಿಥುನ ರಾಶಿ ಗುರುಗ್ರಹಕ್ಕೆ ಮಿತ್ರ ಗ್ರಹದ ರಾಶಿ ಅಲ್ಲ, ಆದರೆ ಅದರೊಳಗಿರುವಂತಹ ವಿಷಯಗಳನ್ನು ನಾವು ತಿಳಿದಾಗ ಅಲ್ಲಿ ಗುರುಗ್ರಹದ ಮಿತ್ರಗ್ರಹದ ನಕ್ಷತ್ರವಾದಂತಹ ಮೃಗಾಶಿರ ನಕ್ಷತ್ರದಲ್ಲಿ ಗುರು ಗುರುಗ್ರಹ ಸಂಚರಿಸ್ತಾರೆ. ಅದೇ ರೀತಿ ಆರಿದ್ರಾ ನಕ್ಷತ್ರದಲ್ಲಿ ಗುರುಗ್ರಹ ಸಂಚರಿಸ್ತಾರೆ ಮತ್ತು ಸ್ವ ನಕ್ಷತ್ರ ಗುರುವಿನದ್ದೇ ಆದಂತಹ ನಕ್ಷತ್ರವಾಗಿ ಅಲ್ಲಿ ಪುನರ್ವಸು ನಕ್ಷತ್ರವು ಇರೋದ್ರಿಂದ ಅಲ್ಲಿ ಸಂಚರಿಸೋದ್ರಿಂದ ಫಲಗಳು ಬೇರೆ ಬೇರೆ ರೀತಿಯಾಗಿ ಸಿಗಲಿವೆ. ಮಿಥುನ ರಾಶಿಗೆ ಗುರುಗ್ರಹ ಸಂಚರಿಸ್ತಾ ಇದ್ದಾರೆ, ಪ್ರವೇಶ ಆಗ್ತಾ ಇದ್ದಾರೆ ಅಂದರೆ ಗುರು ಗ್ರಹಕ್ಕೆ ಮಿಥುನ ರಾಶಿ ಅಲ್ಲಿ ಮಿತ್ರ ಗ್ರಹದ ರಾಶಿ ಅಲ್ಲದಿದ್ದರೂ ಬುಧ ಗ್ರಹಕ್ಕೆ, ಮಿಥುನ ರಾಶ್ಯಾಧಿಪತಿಯಾದಂತಹ ಬುಧ ಗ್ರಹಕ್ಕೆ ಗುರು ಶತ್ರು ಅನ್ನೋದಕ್ಕಿಂತ ಇಲ್ಲಿ ನ್ಯೂಟ್ರಲ್ ಆಗಿ ಇರುವಂಥದ್ದು. ಅಂದರೆ ಸಂಬಂಧದಲ್ಲಿ ಒಂದು ಐವತ್ತು ಪರ್ಸೆಂಟ್ ಆ ಕಡೆ ಈ ಕಡೆ ಈ ರೀತಿ ಇರುವ ಗ್ರಹ ಆಗಿದೆ. ಇಲ್ಲಿ ಯಾವ ರೀತಿ ಫಲವನ್ನು ನೀಡ್ತಾರೆ ನೋಡಿ. ಮಿಥುನ ರಾಶಿಯವರು ನೀವೇನು ತಿಳ್ಕೊಬೇಕಂದ್ರೆ, ಟೀಚರ್ ನಿಮ್ಮ ಮನೆಗೆ ಬರ್ತಾ ಇದ್ದಾರೆ ಅಂದರೆ ನಿಮಗೆಲ್ಲ ತಿಳಿದಿದೆ, ಗುರುಗ್ರಹವು ಜಗತ್ತಿಗೆಲ್ಲ ಟೀಚ್ ಮಾಡುವಂತಹ, ಬೋಧನೆ ಮಾಡುವಂತಹ ಗ್ರಹ. ಅಂದರೆ ಸರಿಯಾದಂತಹ ಮೆಥಡಲ್ಲಿ, ವಿಧಾನದಲ್ಲಿ ಗುರುಗ್ರಹ ಆಚಾರ ವಿಚಾರ ಯಾವುದೇ ವಿಷಯಗಳಾಗ್ಬೋದು ತಿಳಿಸುವಂತಹ ಗ್ರಹ ಆಗಿ ಆ ಗ್ರಹವೇ ಬೋಧನೆ ನೀಡುವಂತಹ ಆ ಗ್ರಹವೇ ಅಲ್ಲಿ ನಿಮ್ಮ ಜನ್ಮರಾಶಿಗೆ ಪ್ರವೇಶಿಸ್ತಾ ಇರೋದ್ರಿಂದ ನಿಮಗೆ ಯಾವ ರೀತಿ ಫಲಗಳು ವೃದ್ಧಿಸ್ತವೆ.
ಗುರುಗ್ರಹ ನಿಮ್ಮ ಜನ್ಮರಾಶಿಗೆ ಸಂಚರಿಸೋದ್ರಿಂದ ಗೌರವ ಹೆಚ್ಚಾಗುತ್ತೆ. ಅಂದರೆ ಗೌರವಕ್ಕೆ ಇಲ್ಲಿ ಹೆಚ್ಚು ಫಲವನ್ನು ಗುರುಗ್ರಹ ನೀಡಿ ಜನ್ಮರಾಶಿಯಲ್ಲಿ ಸಂಚರಿಸಿದ್ರು ಎಲ್ಲ ವಿಷಯಗಳಿಗೂ ಶುಭವನ್ನು ನೀಡದೆ ಗುರು ಯಾವ ಯಾವ ಸ್ಥಾನವನ್ನು ದೃಷ್ಟಿಸ್ತಾರೆ ಅಲ್ಲಿಗೆ ಶುಭವನ್ನು ನೀಡ್ತಾರೆ. ಗುರು ಪರೋಪಕಾರದ ಗ್ರಹವೂ ಆಗಿ ಇತರರನ್ನು ಉದ್ಧರಿಸುವಂತಹ ಗ್ರಹವೂ ಆಗಿದ್ದಾರೆ. ಹಾಗೆಯೇ ಅಲ್ಲಿ ಗುರು ಆದರೆ ಗುರು ಯಾವಾಗ ಈ ರೀತಿ ಫಲವನ್ನು ನೀಡ್ತಾರೆ ಅಲ್ಲಿ ಗೌರವ ಹೆಚ್ಚಾಗುತ್ತೆ. ಹಿರಿಯರಿಂದ ನೋಡಿ ರಾಜ ಸನ್ಮಾನವನ್ನು ತೆಗೆದುಕೊಳ್ಳುವಂತಹ ಪಡೆದುಕೊಳ್ಳುವಂತಹ ಫಲವನ್ನು ನೀಡುವಂತಹ ಗ್ರಹವೂ ಗುರು ಆಗಿರೋದ್ರಿಂದ ಗುರು ಹಿರಿಯರಿಂದಲೂ ಗೌರವವನ್ನು ಪಡೆದುಕೊಳ್ಳುವ ಗ್ರಹ ಅಲ್ಲಿ ಪ್ರವೇಶ ಆಗ್ತಾ ಇದ್ದಾರೆ. ರಾಜರಿಂದಲೂ ಸಿಂಹಾಸನದಲ್ಲಿ ಕುಳಿತಂತಹ ರಾಜರು ಗುರುಗಳಿಗೆ ಗೌರವಿಸ್ತಾರೆ. ಅಂತಹ ಒಂದು ಫಲವನ್ನು ನೀಡುವ ಮಾತಿನಲ್ಲಿ ವಾಗ್ಮಿ ಸತ್ಯವನ್ನು ತಿಳಿಸುವಂತಹ ಗ್ರಹ ಅಲ್ಲಿ ಪ್ರವೇಶ ಆಗೋದ್ರಿಂದ ನಿಮಗೆ ಗೌರವ ಅಲ್ಲಿ ನಿಮ್ಮ ಗೌರವದ ಫಲವನ್ನು ನೀಡ್ತಾರೆ. ಆದರೆ ನೀವು ಆಚರಣೆ ಮಾಡಬೇಕಾದಂತಹ ಧಾರ್ಮಿಕ ಆಚರಣೆಗಳಿಗೆ ಅಡ್ಡಿಯೂ ಆಗುತ್ತೆ. ಏಕೆಂದರೆ ನಿಮ್ಮ ಜನ್ಮರಾಶಿಯನ್ನು ರಾಹುಗ್ರಹವೂ ವೀಕ್ಷಣೆ ಮಾಡ್ತಾರೆ. ತೋರಿಕೆಗಾಗಿ ನೀವು ಅಂದರೆ ಪ್ರದರ್ಶನಕ್ಕಾಗಿ ಧಾರ್ಮಿಕ ಆಚರಣೆಗಳನ್ನು ಮಾಡುವಂತೆ ಆಗುತ್ತೆ. ಧರ್ಮದ ಚಿಂತೆ ನಿಮಗೆ ಕಾಡಲು ಪ್ರಾರಂಭವಾಗುತ್ತೆ. ನೋಡಿ, ಇಲ್ಲಿ ಗುರುಗ್ರಹವೇ ಜನ್ಮರಾಶಿಯಲ್ಲಿ ಇದ್ದಾಗ ನಿಮ್ಮ ಮನಸ್ಸು ಏನಾಗುತ್ತೆ ಅಂದರೆ ಕೆಟ್ಟದ್ದನ್ನೂ ಮಾಡಲಿಕ್ಕೆ ಆಗಲ್ಲ, ತಂತ್ರಗಳನ್ನು ಮಾಡಿ ಇನ್ನೊಂದು ಇನ್ನೊಂದು ಮತ್ತೊಂದು ಆಗೋದಿಲ್ಲ. ಆದರೆ ಒಳ್ಳೆಯದರಿಂದ ನೀವು ಪಡೆದುಕೊಳ್ಬೇಕು. ಈ ರೀತಿ ಇಲ್ಲಿ ಒಂದು ರೀತಿಯ ಚಿಂತನೆ ನಿಮಗೆ ಧಾರ್ಮಿಕವಾದಂತಹ ಚಿಂತನೆ ಆರಂಭ ಆಗುತ್ತೆ. ಧಾರ್ಮಿಕ ಆಚರಣೆಗಳಲ್ಲಿ ಬಹಳಷ್ಟು ವಿಧಾನಗಳು ಇರುತ್ತೆ. ಇದರಿಂದ ನೀವು ಮಾಡಬಹುದಾದಂತಹ ಆಚರಣೆಗೆ ಇಲ್ಲಿ ಅಡ್ಡಿಗಳು ಆಗುತ್ತೆ. ಹಾಗಾಗಿ ತೋರಿಕೆಗಾಗಿ, ದೊಡ್ಡಸ್ತಿಕೆಗಾಗಿ ನೀವು ಏನನ್ನಾದರೂ ಮಾಡುವಂತಹ, ಪ್ರದರ್ಶನ ಮಾಡುವಂತಹ ಫಲ ಇಲ್ಲಿ ಸಿಗುತ್ತೆ. ಆದರೆ ಹೀಗೆ ಮಾಡಬೇಡಿ. ನೀವು ನಿಮ್ಮ ಒಂದು ಮಾಡುವಂತಹ ಕಾರ್ಯದಲ್ಲಿ ನ್ಯಾಯ ನಿಷ್ಠೆಯನ್ನು ನೀವು ಒಂದು ಪಾಲನೆ ಮಾಡಿಕೊಂಡು ನೀವು ಆಚರಣೆಯನ್ನು ಮಾಡಿ. ಏಕೆಂದರೆ ನಿಮ್ಮ ಕರ್ಮಸ್ಥಾನ ದಶಮಸ್ಥಾನದಲ್ಲಿ ಶನಿ ಸಂಚಾರ ಆಗ್ತಾ ಇರೋದ್ರಿಂದ ಇಲ್ಲಿ ಈ ರೀತಿ ನೀವೇನಾದರೂ ಮಾಡಿದರೆ ಶನಿಯು ಒಂದೇ ಮೇಲಿಂದ ಕೆಳಗೆ ಇಳಿಸ್ತಾರೆ, ಆ ರೀತಿ ಇಲ್ಲಿ ಫಲವು ಸಿಗ್ಬೋದು. ಹಾಗಾಗಿ ನಿಮ್ಮ ಒಂದು ಕೆಲಸ ಕಾರ್ಯಗಳ ಮೇಲೆ ಹೆಚ್ಚು ಜಾಗೃತಿ ಇರಬೇಕಾಗತ್ತೆ. ಮಿಥುನ ರಾಶಿಯಲ್ಲಿ ಬರುವಂತಹ ಮೃಗಾಶಿರ ನಕ್ಷತ್ರದಲ್ಲಿ ಗುರು ಸಂಚರಿಸುವಾಗ ನಿಮಗೆ ಯಾವ ರೀತಿಯಲ್ಲಿ ಫಲ ಕೊಡ್ತಾರೆ ಅಂದರೆ, ಎಲ್ಲ ಕೆಲಸ ಕಾರ್ಯಗಳಲ್ಲಿ ಶೀಘ್ರ ಆ್ಯಕ್ಟಿವ್ ಆಗ್ತೀರಾ ನೀವು. ಬೇಗ ಏನಾದರೂ ನೀವು ಆನಂದಕ್ಕಾಗ್ಬೋದು ಅಥವಾ ಇನ್ನಿತರ ಕೆಲಸಕ್ಕಾಗ್ಬೋದು ಅಥವಾ ಏನೋ ಹುಡುಕಾಟಕ್ಕಾಗ್ಬೋದು, ಅನ್ವೇಷಣೆ ಮಾಡೋದು ಅಂತ ಏನು ಹೇಳ್ತಾರೆ, ಇಂಥದಕ್ಕಾಗಿ ಬೇಗ ನೀವು ಆ್ಯಕ್ಟಿವ್ ಆಗ್ತಾ ಇರ್ತೀರ. ಆ ನಕ್ಷತ್ರದಲ್ಲಿ, ಮೃಗಾಶಿರ ನಕ್ಷತ್ರದಲ್ಲಿ ಗುರುಗ್ರಹ ಸಂತೋಷಕರವಾಗಿ ಅಲ್ಲಿ ಸಂಚರಿಸ್ತಾರೆ ಮತ್ತು ಶೀಘ್ರವಾಗಿ ಅಲ್ಲಿ ಕುಜನ ನಕ್ಷತ್ರ ಆಗಿರೋದ್ರಿಂದ ಬೇಗ ಆ್ಯಕ್ಟಿವ್ ಆಗುವಂಥದ್ದು, ಬೇಗ ಡಿಸಿಷನ್ ಬೇಗ ತೆಗೆದುಕೊಳ್ಳುವಂಥದ್ದು ಈ ರೀತಿ ಆಗುತ್ತೆ. ಅಂದರೆ ಅದಕ್ಕಾಗಿ ನೀವು ಹೊರಗಿನ ವಿಷಯಗಳಾಗ್ಬೋದು, ಒಳಗಿನ ವಿಷಯಕ್ಕಾಗ್ಬೋದು, ಸಂತೋಷಕ್ಕೆ ಆಗ್ಬೋದು, ಅದಕ್ಕೆ ನೀವು ಏನಾದರೂ ಹುಡುಕಾಟ ಮಾಡ್ತೀರಾ ಅಂತ ಚಿಂತನೆ ನಿಮಗೆ ಪ್ರಾರಂಭ ಆಗುತ್ತೆ. You may go outside, ಏನಾದರೂ ಪ್ರಯಾಣ ಮಾಡ್ಬೋದು, you may go out tra outside travels ಆಗ್ಬೋದು, ಅಥವಾ ಏನಾದರೂ ನೀವು you may explore, ಈ ರೀತಿ ಏನಾದರೂ ಸಮಥಿಂಗ್ ಏನಾದರೂ ನಿಮ್ಮ ಮೈಂಡಲ್ಲಿ ಓಡ್ತಾ ಇರುತ್ತೆ. ಇದರಿಂದ ನಿಮಗೆ ಅಲ್ಲಿ ಓ ಇಲ್ಲಿ ಬಂದಿದ್ದೇವೆ, ನಮಗೆ ತೃಪ್ತಿ ಸಿಕ್ತು, ಆನಂದ ಸಿಕ್ತು ಅನ್ನುವಂತಹ ಒಂದು ಆ ಒಂದು ನೆಮ್ಮದಿಯ ಹುಡುಕಾಟವನ್ನು ನೀವು ಮಾಡ್ತಾ ಇರ್ತೀರ ಮಿಥುನ ರಾಶಿಯವರು. ಮತ್ತು ಪ್ರಯಾಣವನ್ನು ಮಾಡ್ತೀರಾ, ಏಕೆಂದರೆ ನಿಮ್ಮ ಒಂದು ಪ್ರಯಾಣ, ದೂರ ಪ್ರಯಾಣವನ್ನು ಸೂಚಿಸುವಂಥ ಸ್ಥಾನದಲ್ಲಿ ರಾಹು ಸಂಚಾರ ಆಗ್ತಾ ಇದ್ದು ಮತ್ತು ದಶಮದಲ್ಲಿ ಶನಿ ಸಂಚಾರ ಆಗೋದ್ರಿಂದ ಪ್ರಯಾಣವನ್ನು ಹೆಚ್ಚು ಮಾಡ್ತೀರಾ. ನಿಮ್ಮೆಲ್ಲ ಕೆಲಸ ಕಾರ್ಯಗಳಿಗೆ ಪತ್ನಿಯ ಸಹಾಯ ಇರುತ್ತೆ. ಪತ್ನಿ ಸ್ಥಾನಾಧಿಪತಿಯಾದಂತಹ ಗುರುಗ್ರಹ ಅಂದರೆ ನಿಮಗೆ ಸಪ್ತಮ ಸ್ಥಾನಾಧಿಪತಿಯಾಗಿ ಗುರುಗ್ರಹ ನಿಮ್ಮ ಜನ್ಮರಾಶಿಯಲ್ಲಿ ಸಂಚರಿಸೋದ್ರಿಂದ ಪತ್ನಿಯ ಮೂಲಕ ಏನಾದರೂ ನೀವು ಅನುಕೂಲಗಳು ಆಗ್ಬೋದು, ಸಹಾಯ ಆಗ್ಬೋದು, ಅಥವಾ ಪತ್ನಿ ಯಾವುದಾದ್ರೂ ವಿದ್ಯೆ ಕಲಿಯಲು ಆರಂಭಿಸ್ಬೋದು. ಯಾಕೆಂದರೆ ಸಪ್ತಮಾಧಿಪತಿ ನಿಮ್ಮ ಜನ್ಮರಾಶಿಯಲ್ಲಿ ಇದ್ದಾಗ ಪತ್ನಿಗೆ ಏನಾದರೂ ಒಳ್ಳೆಯ ಆರಂಭಕ್ಕೆ ಒಳ್ಳೆಯ ಅವಕಾಶಗಳು ಬರ್ಬೋದು. ಮತ್ತು ನಿಮ್ಮ ದಶಮ ಸ್ಥಾನಾಧಿಪತಿಯಾಗಿ ಗುರು ನಿಮ್ಮ ಜನ್ಮರಾಶಿಯಲ್ಲಿ ಸಂಚರಿಸೋದ್ರಿಂದ, ಅಂದರೆ ದಶಮ ಅಂದರೆ ಕರ್ಮಸ್ಥಾನ, ಉದ್ಯೋಗ ಸ್ಥಾನ, ಈ ಸ್ಥಾನಾಧಿಪತಿ ಜನ್ಮರಾಶಿಯಲ್ಲಿ ಸಂಚರಿಸೋದ್ರಿಂದ ಉದ್ಯೋಗ ಅವಕಾಶಗಳಾಗ್ಬೋದು ಅಥವಾ ಇನ್ನಿತರ ಯಾವುದೇ ಒಂದು ಅವಕಾಶಗಳು ನಿಮಗೆ ಬರ್ತವೆ. ಆದರೆ ಅದನ್ನು ಸರಿಯಾಗಿ ಯೋಚಿಸಿ ನೀವು ಸರಿಯಾದ ನಿರ್ಧಾರಗಳನ್ನು ನೀವು ತೆಗೆದುಕೊಳ್ಬೇಕಾಗತ್ತೆ. ಗುರುಗ್ರಹವು ಜುಲೈ ಮತ್ತು ಆಗಸ್ಟ್ ಈ ಮಾಸದಲ್ಲಿ ನಿಮ್ಮ ಜನ್ಮ ರಾಶಿಯಲ್ಲಿ ಇರುವಂತಹ ಹರಿದ್ರಾ ನಕ್ಷತ್ರದಲ್ಲಿ ಸಂಚರಿಸುವಾಗ ಅಷ್ಟು ಒಳ್ಳೆಯ ಫಲವನ್ನು ನೀಡೋದಿಲ್ಲ. ಏಕೆಂದರೆ ರಾಹು ನಕ್ಷತ್ರದಲ್ಲಿ ಯಾವಾಗಲೂ ಮೈಂಡ್ ಬ್ಯಾಲೆನ್ಸ್ ಇರೋದಿಲ್ಲ. ಒಂದು ರೀತಿ ಒಳಗಿನ ಚಿಂತೆ, ಹೊರಗಿನ ಚಿಂತೆ ಎಲ್ಲ ಆರಂಭ ಆಗುತ್ತೆ. ಒಂದು ರೀತಿ ಕಷ್ಟ ಕಷ್ಟ ಆಗುತ್ತೆ. ಏನಾದರೂ ಆರ್ಥಿಕವಾಗಿಯೂ ನೀವು ಸಮಸ್ಯೆಗಳನ್ನು ಎದುರಿಸುವಂತಹ ಸಾಧ್ಯತೆ ಇರುತ್ತೆ. ಯಾಕಂದರೆ ಹನ್ನೆರಡನೇ ಸ್ಥಾನವನ್ನು ನಿಮ್ಮ ಒಂದು ದಶಮ ಸ್ಥಾನದಿಂದ ಶನಿಗ್ರಹವು ವೀಕ್ಷಣೆ ಮಾಡ್ತಾರೆ. ಆ ಕಾರಣದಿಂದ ನಿಮಗೆ ಅಧಿಕವಾದಂತಹ ಖರ್ಚುಗಳು ಆಗ್ತಾ ಇರುತ್ತೆ. ಈ ಈ ರಾಹು ನಕ್ಷತ್ರದಲ್ಲಿ ಗುರು ಸಂಚಾರವೂ ಆಗುವ ಈ ಕಾಲದಲ್ಲಿ ಅಷ್ಟು ಶುಭವನ್ನು ನೀಡೋದಿಲ್ಲ. ಆದರೆ ಅಕ್ಟೋಬರ್ ಮಾಸದಲ್ಲಿ ಕೊನೆಯ ಹಂತದಲ್ಲಿ, ಆ ಮಾಸದ ಕೊನೆಯಲ್ಲಿ ಗುರುಗ್ರಹವು ನಿಮ್ಮ ಜನ್ಮರಾಶಿಯಿಂದ ದ್ವಿತೀಯ ಸ್ಥಾನಕ್ಕೆ ಸಂಚರಿಸ್ತಾರೆ. ಅಂದರೆ ಕಟಕ ರಾಶಿಗೆ ಅಲ್ಲಿ ಪ್ರವೇಶ ಆಗಿ ಆಗ ನಿಮಗೆ ಕೆಲವು ಒಳ್ಳೆಯ ಫಲಗಳನ್ನು ನೀಡ್ತಾರೆ. ಅಕ್ಟೋಬರ್ ಮಾಸದಲ್ಲಿ ಗುರುಗ್ರಹವು ಪುನರ್ವಸು ನಕ್ಷತ್ರದಲ್ಲಿ ಸಂಚರಿಸೋದ್ರಿಂದ ನಿಮಗೇನು ಕಳೆದುಕೊಂಡಿರ್ತೀರಾ ಅಲ್ಲಿ ಏನೋ ರಿಪ್ಲೇಸ್ಮೆಂಟ್ ಆಗುವಂತೆ ನಿಮಗೆ ಫಲವನ್ನು ನೀಡ್ತಾರೆ. ಅಂದರೆ ಒಂದು ಹ್ಯಾಪಿನೆಸ್ ಅನ್ನೋದು ಅಲ್ಲಿ ನಿಮಗೆ ಫಲ ಸಿಗಲಿಕ್ಕೆ ಆರಂಭ ಆಗುತ್ತೆ ಮಿಥುನ ರಾಶಿಯವರಿಗೆ. ಈ ರೀತಿ ಅಕ್ಟೋಬರ್ ನವೆಂಬರಲ್ಲಿ ನಿಮಗೆ ಇಲ್ಲಿ ಗುರು ಅಲ್ಲಿ ದ್ವಿತೀಯ ಸ್ಥಾನ ಅಂದರೆ ಪುನರ್ವಸು ನಕ್ಷತ್ರದಲ್ಲಿ ಸಂಚರಿಸುವಾಗ ಇಂಥ ಫಲವನ್ನು ಅಲ್ಲಿ ನೀಡ್ತಾರೆ. ಇನ್ನು ನಿಮ್ಮ ಪಂಚಮ ಸ್ಥಾನವನ್ನು ಗುರುಗ್ರಹವು ವೀಕ್ಷಣೆ ಮಾಡ್ತಾ ಇರೋದ್ರಿಂದ ಸೆಲೆಕ್ಷನ್ ಆಗಬೇಕಾದವರು ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಆಗಿರ್ಬೋದು, ಅದು ವಿದ್ಯೆಗಾದರೂ ಆಗ್ಬೋದು ಅಥವಾ ಉದ್ಯೋಗಕ್ಕಾದರೂ ಆಗ್ಬೋದು, ಈ ಇದಕ್ಕೆ ಬರೆಯಬಹುದಾದಂತಹ ನಿಮ್ಮ ಒಂದು ಎಕ್ಸಾಮ್ಸ್ಗೆ ಇಲ್ಲಿ ಒಳ್ಳೆಯ ಫಲವನ್ನು ನೀಡುತ್ತಾರೆ. ಏಕೆಂದರೆ ನಿಮ್ಮ ಜನ್ಮರಾಶಿಯಿಂದ ನಿಮ್ಮ ವಿದ್ಯಾಸ್ಥಾನವನ್ನು ಇಲ್ಲಿ ಗುರು ವೀಕ್ಷಣೆ ಮಾಡೋದ್ರಿಂದ ಈ ವಿಷಯಗಳಿಗೆ ಇಲ್ಲಿ ಶುಭವನ್ನು ನೀಡ್ತಾರೆ. ಸಂತಾನ ಸಂಬಂಧಪಟ್ಟಂತಹ ನಿಮ್ಮ ಮಕ್ಕಳಿಗೆ ಆಗಬಹುದು, ಮಕ್ಕಳ ವಿಷಯಕ್ಕೆ ಆಗಿರಬಹುದು, ಇದಕ್ಕೂ ಸಾಮಾನ್ಯವಾದಂಥ ಫಲಗಳು ನಿಮಗೆ ವೃದ್ಧಿಯಾಗುತ್ತೆ. ಅದೇ ರೀತಿ ನಿಮ್ಮ ಪಂಚಮ ಸ್ಥಾನವು ಉಪಾಸನಾ ಬಲವನ್ನು ಸೂಚಿಸೋದ್ರಿಂದ ಜನ್ಮರಾಶಿಯಲ್ಲಿ ಗುರುಗ್ರಹ ಇರೋದ್ರಿಂದ ಉಪಾಸನೆಯನ್ನು ನೀವು ಮಾಡಲೇಬೇಕಾಗುತ್ತೆ. ದೇವತಾ ಉಪಾಸನೆ ಅಂದರೆ ದೇವ್ ಗುರುಗ್ರಹವೇ ಶಿವನ ಉಪಾಸನೆ, ಅಂದರೆ ಶಿವನ ಉಪಾಸನೆಯನ್ನು ಮಾಡೋದ್ರಿಂದ ನೀವು ಶಿವ ಉಪಾಸನೆಯನ್ನು ಮಾಡೋದ್ರಿಂದ ಬಹಳಷ್ಟು ಒಳ್ಳೆಯ ಫಲಗಳನ್ನು ನೀವು ವೃದ್ಧಿಸ್ಕೊಳ್ತೀರಾ. ಮಿಥುನ ರಾಶಿಗೆ ರಾಶ್ಯಾಧಿಪತಿ ಬುಧಗ್ರಹ ಆಗಿ ಬುಧಗ್ರಹದ ಅಭಿಮಾನ ದೇವತೆ ಆದಂತಹ ವಿಷ್ಣು ವಿಷ್ಣುವಿನ ಉಪಾಸನೆಯನ್ನು ಬುಧಗ್ರಹ ಮಾಡ್ತಾರೆ. ಇಲ್ಲಿ ಅಂದರೆ ಅಭಿಮಾನ ದೇವತೆಯನ್ನು ಪೂಜೆಯನ್ನು ಮಾಡಲಿಕ್ಕೆ ಪರಿಹಾರಗಳ ಮೂಲಕ ತಿಳಿಸಲಾಗುತ್ತೆ. ಆದರೆ ಗುರುಗ್ರಹ ನಿಮ್ಮ ಜನ್ಮರಾಶಿಗೆ ಪ್ರವೇಶ ಆಗೋದ್ರಿಂದ ಶಿವನ ಉಪಾಸನೆಯು ವಿಶೇಷವಾದಂತಹ ಫಲವನ್ನು ನಿಮಗೆ ವೃದ್ಧಿಸಲಿದೆ. ನಿಮ್ಮ ಜನ್ಮರಾಶಿಯಿಂದ ಪಂಚಮ ಸ್ಥಾನವನ್ನು ದೃಷ್ಟಿಸ್ತಾರೆ, ಅದೇ ರೀತಿ ನಿಮ್ಮ ಸಪ್ತಮ ಸ್ಥಾನವನ್ನು ದೃಷ್ಟಿಸ್ತಾರೆ. ಪಾಲುದಾರಿಕೆ ಸಂಬಂಧಪಟ್ಟಂತೆ ನಿಮಗೆ ಅಭಿವೃದ್ಧಿಯು ಆಗುತ್ತೆ, ವ್ಯಾಪಾರ ವ್ಯವಹಾರಗಳಲ್ಲಿ ನಿಮಗೆ ಅಭಿವೃದ್ಧಿಯು ಆಗುತ್ತೆ. ಹಾಗೆಯೇ ಧರ್ಮದ ಸಂಬಂಧಪಟ್ಟಂಥ ವಿಷಯಗಳಲ್ಲಿ ಅದೃಷ್ಟಕ್ಕೆ ಸಂಬಂಧಪಟ್ಟಂತೆ ಅಡೆತಡೆಗಳು ಆಗುತ್ತೆ. ಏಕೆಂದರೆ ಅದೃಷ್ಟ ಸ್ಥಾನ, ಧಾರ್ಮಿಕವಾದಂತಹ ಧರ್ಮಸ್ಥಾನ, ಆ ಸ್ಥಾನದಲ್ಲಿ ರಾಹುಗ್ರಹ ಸಂಚರಿಸೋದ್ರಿಂದ ರಾಹು ಇದಕ್ಕೆಲ್ಲ ಅಡೆತಡೆಗಳನ್ನು ನೀಡ್ತಾರೆ. ಈ ಅಡೆತಡೆಗಳನ್ನು ನೀವು ನಿವಾರಿಸ್ಕೊಳ್ಬೇಕಂದ್ರೆ ನಿಮ್ಮ ಉಪಾಸನಾ ಬಲ ವೃದ್ಧಿಯಾಗಬೇಕಾಗತ್ತೆ. ಉಪಾಸನ ಬಲ ಬಲವನ್ನು ನೀವು ಹೆಚ್ಚಿಸ್ಕೊಳ್ಬೇಕಾಗತ್ತೆ. ಅದಕ್ಕಾಗಿ ಶಿವನ ಸಂಬಂಧಪಟ್ಟಂತಹ ಮಂತ್ರಗಳನ್ನು ನಿತ್ಯ ನೀವು ಪಠನೆ ಮಾಡೋದು ಬಹಳಷ್ಟು ಒಳ್ಳೆಯ ಫಲವನ್ನು ತಂದುಕೊಡುತ್ತೆ. ಹಾಗೆಯೇ ಪೂಜೆ ಸಂಬಂಧಪಟ್ಟಂಥ ಕೆಲಸ ಕಾರ್ಯಗಳಿಗೂ ನಿಮ್ಮ ಒಂದು ಜನ್ಮರಾಶಿಯಲ್ಲಿ ಗುರು ಸಂಚರಿಸೋದ್ರಿಂದ ದೇವತಾ ಕಾರ್ಯಗಳಿಗೂ ಅನುಕೂಲಗಳನ್ನು ಮಾಡ್ತಾರೆ. ಹಾಗೆಯೇ ಕ್ಷೇತ್ರಗಳಿಗೆ ನೀವು ಪ್ರಯಾಣವನ್ನು ಮಾಡುವಂಥದ್ದು, ಪ್ರವಾಸವನ್ನು ಮಾಡುವಂಥದ್ದು. ದಶಮ ಸ್ಥಾನದಲ್ಲಿ ಶನಿ ಸಂಚಾರ ಆಗೋದ್ರಿಂದ ದೂರ ಪ್ರಯಾಣವನ್ನು ಮಾಡುವಂತಹ ಫಲವನ್ನು ಇಲ್ಲಿ ನೀಡ್ತಾರೆ. ಆದರೆ ಮಿಥುನ ರಾಶಿಯವರು ನಿಮ್ಮ ಜನ್ಮರಾಶಿ ಜನ್ಮರಾಶಿಯಲ್ಲಿ ಗುರು ಸಂಚರಿಸಿದ್ರು ಕೆಲವು ವಿಷಯಗಳಿಗೆ ಶುಭ, ಕೆಲವು ವಿಷಯಗಳಿಗೆ ಶುಭವನ್ನು ನೀಡುವುದಿಲ್ಲ. ಗುರು ನೋಡಿ ಪರೋಪಕಾರದ ಗ್ರಹ, ಹಾಗೆ ಬೇರೆಯವರನ್ನು ಹೆಚ್ಚು ಉದ್ಧರಿಸುವಂತಹ ಗ್ರಹ. ಆ ಗ್ರಹವೇ ನಿಮ್ಮ ಜನ್ಮರಾಶಿಯಲ್ಲಿ ಸಂಚರಿಸೋದ್ರಿಂದ ಬುದ್ಧಿವಂತಿಕೆಯಿಂದ ನಿಮ್ಮೆಲ್ಲ ಕೆಲಸ ಕಾರ್ಯಗಳಲ್ಲಿ ನೀವು ಪ್ರಯತ್ನವನ್ನು ಪಡಬೇಕಾಗತ್ತೆ. ಅದೇ ರೀತಿ ಗುರುಗ್ರಹವು ಜನ್ಮರಾಶಿಯಲ್ಲಿ ಸಂಚರಿಸೋದ್ರಿಂದ ಯಾವುದಾದರೂ ಸಂಬಂಧಪಟ್ಟಂತಹ ನರಗಳ ಸಂಬಂಧಪಟ್ಟಂತಹ ಅಂದರೆ ಮೆದೋಜೀರಕ ಗ್ರಂಥಿ, ಈ ಗ್ರಂಥಿಗಳ ಸಂಬಂಧಪಟ್ಟಂತೆ ನಿಮಗೇನಾದರೂ ದೇಹಕ್ಕೆ ಸಮಸ್ಯೆಗಳಾಗ್ಬೋದು. ಕೊಬ್ಬಿನಂಶದಿಂದ ನಿಮಗೇನಾದರೂ ಏನಾದರೂ ದೇಹಕ್ಕೆ ಬಾಧೆ ಆಗ್ಬೋದು. ಹಾಗೆ ಗಂಟಲಿನಲ್ಲಿ ನೋಡಿ ಕೊಬ್ಬಿನಂಶ ಅಂತ ನಾವು ಕೊಬ್ಬಿನಂಶ ದೇಹದಲ್ಲಿ ಎಲ್ಲ ಆಗಬೇಕು, ತೊಂದರೆ ಆಗಬೇಕು ಅಂತ ಇಲ್ಲ. ಯಾವ ಈ ಗಂಟಲ ಭಾಗದಲ್ಲಿಯೂ ಎಲ್ಲಾದರೂ ನಿಮಗೆ ಈ ಯಾವುದೇ ಒಂದು ಭಾಗದಲ್ಲಿ ಗ್ರೋತ್ ಆದ್ರೂ ಅಲ್ಲಿ ನಿಮಗೆ ಸಮಸ್ಯೆಗಳು ಆರಂಭ ಆಗುತ್ತೆ. ವಾಯ್ಸ್ ಬಾಕ್ಸಲ್ಲಾಗ್ಬೋದು, ನರಗಳ ಸಂಬಂಧಪಟ್ಟಂತೆ, ಗ್ರಂಥಿಗಳ ಸಂಬಂಧಪಟ್ಟಂತೆ ಏನಾದರೂ ನಿಮಗೆ ತೊಂದರೆಗಳು ಆಗ್ಬೋದು. ಭಾಳಷ್ಟು ಜ ಜನರ ಮಿಥುನ ಲಗ್ನದವರನ್ನು ನಾವು ನೋಡಿದಾಗ ಗುರು ಏನಾದರೂ ನಿಮ್ಮ ಜನ್ಮ ಲಗ್ನದಲ್ಲಿ ಇದ್ದಾಗ ನರಗಳ ಬಾಧೆ ಅವರಿಗಿರುತ್ತೆ. ಹಾಗೆ ಇಲ್ಲಿ ಈ ರೀತಿ ಜನ್ಮರಾಶಿಯಲ್ಲಿ ಸಂಚರಿಸುವಾಗ ಈ ರೀತಿ ಫಲಗಳು ಸಿಗುವ ಸಾಧ್ಯತೆ ಇರುತ್ತೆ. ಜಾಗೃತಿಯನ್ನು ನೀವು ತೆಗೆದುಕೊಳ್ಳಿ. ವಾತ, ಕಫ ಈ ಸಂಬಂಧಪಟ್ಟಂತೆಯೂ ಏನಾದರೂ ವಯಸ್ಸಾದವರಿಗೆಲ್ಲ ಈ ಸಮಸ್ಯೆಗಳು ಬರಬಹುದು. ತಲೆಯ ಸಮ ತಲೆನೋವು ಬರಬಹುದು. ಏಕೆಂದರೆ ನಿಮ್ಮ ಜನ್ಮರಾಶಿಯನ್ನು ರಾಹುವು ದೃಷ್ಟಿಸೋದ್ರಿಂದ, ಗುರುಗ್ರಹ ಅಲ್ಲಿ ಇರೋದ್ರಿಂದ, ಸಂಚರಿಸೋದ್ರಿಂದ ಈ ತಲೆನೋವು ಬರುವಂಥ ಸಾಧ್ಯತೆ ಮತ್ತು ಗುರುಗ್ರಹ ಜ್ವರಕ್ಕೆ ಕಾರಕ ಗ್ರಹವೂ ಆಗಿ ರಾಹುಗ್ರಹ ದೃಷ್ಟಿಸೋದ್ರಿಂದ ನಾನಾ ರೀತಿಯ ಜ್ವರಗಳಿಗೆ ಕಾರಣಗ್ರಹ ರಾಹುಗ್ರಹ ಆಗಿರೋದ್ರಿಂದ ವೈರಸ್, ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ಸಿಂದ ಬರಬಹುದಾದಂತಹ ಜ್ವರವು ಅಲ್ಲಿ ಜ್ವರವನ್ನು ನೀಡೋ ನೀಡುವಂತಹ ಸಾಧ್ಯತೆಯೂ ಇರೋದ್ರಿಂದ ಈ ಎಲ್ಲ ವಿಷಯಗಳಲ್ಲಿ ನೀವು ತಕ್ಕ ಮಟ್ಟಿಗೆ ಜಾಗೃತಿಯನ್ನು ತೆಗೆದುಕೋಬೇಕಾಗತ್ತೆ. ಸಕ್ಕರೆ ಅಂಶವನ್ನು ಹೆಚ್ಚಿಸುವಂತಹ ನೋಡಿ, ಯಾವಾಗ ಇಲ್ಲಿ ಸಾತ್ವಿಕವಾದಂತಹ ಸುಖವನ್ನು ನೀಡುವಂತಹ ಗ್ರಹಗಳು ಜನ್ಮರಾಶಿಯಲ್ಲಿ ಸಂಚರಿಸ್ತಾರೆ, ಆಗ ಸೌಕಿಕವಾಗಿ ಬರಬಹುದಾದಂತಹ ವ್ಯಾಧಿಗಳಿಗೆ ಇಲ್ಲಿ ಫಲವನ್ನು ನೀಡ್ತಾರೆ. ಈ ರೀತಿ ಆಗೋದ್ರಿಂದ ಬಹಳಷ್ಟು ವಿಷಯಗಳಲ್ಲಿ ನಿಮಗೆ ಇಂಥ ವಿಷಯಗಳಲ್ಲಿ ನೀವು ಜಾಗೃತೆಯನ್ನು ತೆಗೆದುಕೊಳ್ಳೋದ್ರಿಂದ ನಿಮಗೆ ಅನುಕೂಲಗಳು ಆಗುತ್ತೆ. ಸಕ್ಕರೆ ವ್ಯಾಧಿಗೆ ಗುರು ಗ್ರಹ ಕಾರಕರಾಗ್ತಾರೆ. ಹಾಗೆ ಈ ಈ ಸಂಬಂಧಪಟ್ಟಂತೆ ಸುಖದಿಂದ ಬರುವ ವ್ಯಾಧಿ ಇಂಥದ್ದಾಗಿದೆ. ನಿಮ್ಮನ್ನು ನೀವು ಜಾಗೃತೆಯನ್ನು ತೆಗೆದುಕೊಳ್ಳಿ. ಯಾವುದೇ ಒಂದು ಅಧರ್ಮವಾಗಿ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಬೇಡಿ. ಗೌರವಕ್ಕೆ ಧಕ್ಕೆ ಬರುವಂತಹ ಕೆಲಸ ಕಾರ್ಯಗಳನ್ನು ಮಾಡಬೇಡಿ. ಯಾಕೆಂದರೆ ನಿಮ್ಮ ಪರ್ಸ್ನಾಲಿಟಿ ಇಲ್ಲಿ ನಿಮ್ಮ ಆಚಾರ ವಿಚಾರಗಳ ಮೇಲೆ ಗುರುಗ್ರಹವು ಪ್ರಭಾವವನ್ನು ಮಾಡ್ತಾರೆ. ಪ್ರತಿಯೊಬ್ಬರೂ ಬೆಳಗಿನ ಸಂದರ್ಭದಲ್ಲಿ ವಿಷ್ಣುವಿನ ಮಂತ್ರವನ್ನು ನೀವು ಅಷ್ಟೋತ್ತರಗಳನ್ನು ಪಠನೆ ಮಾಡಿ ಆ ದಿನದ ಕೆಲಸ ಕಾರ್ಯಗಳಿಗೆ ನಿಮಗೆ ಏನು ಪಾಸಿಟಿವಿಟಿ ನಿಮ್ಮಲ್ಲಿ ನಿರ್ಮಾಣ ಆಗುತ್ತೆ.
ಓಂ ನಮೋ ನಾರಾಯಣಾಯ ಈ ಮಂತ್ರವನ್ನು ನೂರೆಂಟು ಬಾರಿ ನಿತ್ಯಲೂ ಬೆಳಿಗ್ಗೆ ಪಠನೆ ಮಾಡಿ. ಅದೇ ರೀತಿ ಸಂಜೆಯ ಸಂದರ್ಭದಲ್ಲಿ ಲೋಕವನ್ನು ರಕ್ಷಣೆ ಮಾಡುವಂತಹ ಶಿವ ಮಂತ್ರವನ್ನು ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡಿ. ಇದರಿಂದ ನಿಮಗೆ ಆ ದಿನದ ಮತ್ತು ನಿಮ್ಮ ಜೀವನಕ್ಕೆ ಬೇಕಾಗುವಂತಹ ಪಾಲನೆಯು ಮತ್ತು ನಿಮ್ಮ ರಕ್ಷಣೆಯು ಇಲ್ಲಿ ಶಿವ ನಾರಾಯಣರು ಮಾಡೋದ್ರಿಂದ ಸಕಲವೂ ಕಾರ್ಯಗಳು ಒಳ್ಳೆ ರೀತಿಯಲ್ಲಿ ನಡೆಯುವಂತೆ ಆಗುತ್ತೆ. ಗುರುವಿನಿಂದ ಜ್ಞಾನವು ವೃದ್ಧಿಯಾಗುತ್ತೆ ಮತ್ತು ಆಧ್ಯಾತ್ಮದ ಚಿಂತನೆಗಳ ಆರಂಭವೂ ಆಗುತ್ತೆ. ಇದೆಲ್ಲದರ ಆರಂಭವು ನಿಮಗೆ ಶುಭವನ್ನು ತರಲಿ ಅನ್ನುವಂತಹ ಶುಭ ಹಾರೈಸ್ತಾ ಇದ್ದೇನೆ. ಹರಿ ಓಂ ನಮಃ ಶಿವಾಯ.